ಇವತ್ತಿನ ಪ್ರತಿಭಟನೆ ಕಾರಣ ಅಂದ್ರೆ ಕನ್ನಡ ನಾಮಫಲಕ ಕಡ್ಡಾಯವಾಗಿ ಇರಬೇಕಂತ ಹಲವಾರು ವರ್ಷಗಳಿಂದ ಈ ನಿರಂತರವಾಗಿ ಹೋರಾಟವನ್ನು ನಡೆಸ್ಕೊಂತ ಬಂದಿದ್ದೇವೆ. ಅದರ ಕೂಡಲೇ ಸರ್ಕಾರ ಎರಡು ಸಾವಿರದ ಹನ್ನೆರಡರಿಂದನೂ ಅರವತ್ತು ಪರ್ಸೆಂಟ್ ಕನ್ನಡ ಇರಬೇಕಂತ ಹೇಳ್ಕೊಂತ ಬಂದ್ರು ಸರ್ಕಾರದ ಮಾತಿಗೆ ಯಾರು ಒಪ್ಕೊಂತ ಇಲ್ಲ. ಅದಕ್ಕಾಗಿ ಇವತ್ತಿನ ಪ್ರತಿಭಟನೆ ಏನಂದ್ರೆ, ಇದನ್ನು ಎಲ್ಲ ಅಂಗಡಿಗಳ ಮೇಲೆ ಕನ್ನಡ ನಾಮಫಲಕವನ್ನು ಅರವತ್ತು ಪರ್ಸೆಂಟ್ ದೊಡ್ಡದ ಅಕ್ಷರನಲ್ಲಿ ಕನ್ನಡವನ್ನು ಕಾಣಿಸ್ಲೇಬೇಕು. ಇಲ್ಲವಾದರೆ ಇವು ಇರುವಂಥ ಅಂಗಡಿಗಳ ಮೇಲೆ ಇವೆಲ್ಲ ದೊಡ್ಡ ದೊಡ್ಡ ಈ ಡಿಮಾರ್ಟ್ಗಳಾಗಲಿ, ಇವು ಮಾಲ್ಗಳಾಗಲಿ, ಇದ್ರ ಮೇಲೆ ಕನ್ನಡ ನಾಮಫಲಕವನ್ನು ಕಾಣಿಸ್ಲಿಲ್ಲ ಅಂದ್ರೆ ಏನು ವಿರೋಧಿಸ್ತೇವೆ, ಇವು ನೇರವಾಗಿ ಹೊಡೆಯುವ ಕೆಲಸವನ್ನು ನಾವು ಮಾಡ್ತೇವೆ. ಆದ್ರೆ ಸರ್ಕಾರದ ಆದೇಶ ಪ್ರಕಾರ ಇಪ್ಪತ್ತೆಂಟನೇ ತಾರೀಕು ಫೆಬ್ರವರಿ ಕೊಟ್ಟಿದ್ದಾರೆ, ಅಲ್ಲಿ ಮಟ್ಟ ನಾವು ಕಾಯ್ತಾ ಇದ್ದೀವಿ. ಅದರ ನಂತರ ಅವೇನು ಕನ್ನಡ ಬೋರ್ಡ್ ಕಾಣಿಸ್ಲಿಲ್ಲ ಅಂದ್ರೆ ಇದಕ್ಕೆ ಯಾರು ಜವಾಬ್ದಾರಿ ಇಲ್ಲ ಅಂತ ನಾನು ಹೇಳಿಸ್ತಾ ಇದ್ದೀನಿ. ಯಾಕಂದ್ರೆ ಮಹಾನಗರ ಪಾಲಿಕೆ ಸಾಕಷ್ಟು ಮನವಿ ಕೊಟ್ಟು ಕೊಟ್ಟು ಸಾಕಾಗಿದೆ, ಅವ್ರಿಗೆ ಹಣ ಬಂದರೂ ಸಾಕಾಗಿದೆ, ಬೇರೆ ಏನ್ ಇದನ್ನಿಲ್ಲ. ಒಂದು ಬೇನರ್ ಮಾಡಿಸ್ತಾರ, ಬೇನರ್ಗೆ ಅದನ್ನು ಮೂವತ್ ಸಾವಿರ ಐವತ್ ಸಾವಿರನು ಬಾಡಿಗೆಯನ್ನು ಬಂದ್ರೆ ಸಾಕಾಗ್ತೈತೆ ಅವ್ರಿಗೆ. ಅದಕ್ಕಾಗಿ ಇವ್ರಿಗೆ ಯಾವ್ದು ನಾಮಫಲಕ ಇದ್ರುನು ಇವ್ರಿಗೇನು ಹಣಕ್ಕಾಗಿ ಇವರು ರಾಜಕಾರಣಿ ಮಾಡ್ತಾ ಇದಾರೆ, ಹಣಕ್ಕಾಗಿ ಅಧಿಕಾರಿಗಳನ್ನು ಇದೇ ರೀತಿ ಮಾಡ್ತಾರ. ಇವತ್ತಿನ ಹೋರಾಟ ಏನಂದ್ರೆ, ಇದನ್ನೇನು ಕನ್ನಡಿಗರಿಗೆ ಬಂಧನೆ ಮಾಡಿದಾರಲ್ಲ ಅವ್ರನ್ನ ಬಿಡುಗಡೆ ಮಾಡ್ಬೇಕು. ಅವ್ರನ್ನ ಬಿಡುಗಡೆ ಮಾಡುವ ಮತ್ತ ಈ ನಿರಂತರವಾಗಿ ಹೋರಾಟವನ್ನು ನಿಲ್ಲಿಸ್ತೇ ಇಲ್ಲ. ಈ ಹೋರಾಟ ನಿರಂತರವಾಗಿ ಸಾಟನ್ನು ಮಾಡ್ಲೇ ಮಾಡ್ತೀವಿ. ಅದಕ್ಕಾಗಿ ನಾವು ಹೇಳುದು, ಈ ಕನ್ನಡಿಗರನ್ನ ಏನ ನೀವು ಅವಮಾನ ಮಾಡಿದಿರಲ್ಲ, ಕರ್ನಾಟಕ ಸರ್ಕಾರಕ್ಕೆ ನಿಮಗೆ ನಾಚಿಕೆ ಆಗ್ಬೇಕು. ನೀವು ಕನ್ನಡಿಗರನ್ನ ಓಟ್ ತಗೊಂಡು ನಮ್ಮನ್ನ ಸಾಥ್ ಕೊಡ್ತೇನಂತೇಳಿ ಕರ್ನಾಟಕ ಸರ್ಕಾರ ನೀವು ಈ ರೀತಿ ಮಾಡ್ತಾ ಇದ್ರಲ್ಲ, ನಿಮ್ಗೆ ನಾಚಿಕೆ ಬರ್ಬೇಕು. ನೀವು ಕರ್ನಾಟಕ ಸರ್ಕಾರಕ್ಕೆ ನೀವು ಬರ್ಲಿ, ಚುನಾವಣೆ ಟೈಮ್ನಾಗ ಬನ್ನಿ ಮತ್ತು ಎಲ್ಲ ಕನ್ನಡಿಗರು ನಿಮ್ಮ ಪಾಠವನ್ನು ಕಲಿಸುವಂತ ಕೆಲಸ ಮಾಡ್ತೇವೆ. ಯಾಕಂದ್ರೆ ಕನ್ನಡಿಗರನ್ನ ನೀವು ಬಗ್ಸುವಂತ ಕೆಲಸ ಮಾಡಿ ಜೈಲಿಗೆ ಹಾಕುವಂತ ಕೆಲಸವನ್ನು ಮಾಡಿದಿರಿ. ನೀವು ಮಾಡಿದ್ರೆ ಕೆಲಸ ನಾವ್ಯಾಕೆ ಹೊರಗೆ ಬೀಳ್ತಿದ್ವಿ? ನೀವು ಮಾಡೋ ಕಾರಣ ಇದ್ದಿದ್ದಕ್ಕೆ ನೀವು ಅಧಿಕಾರಿಗಳಾಗಿರುವಂತ ನೀವೆಲ್ಲರೂ ಅದನ್ನ ಮಾಡಿಸ್ಬೇಕಾಗಿತ್ತು. ನೀವು ಮಾಡ್ಲಿಲ್ಲ ಅಂದ್ರೆ ನಾವ್ ಹೊರಗೆ ಬೀಳ್ಬೇಕಲ್ಲ. ಎಲ್ಲೇ ನೋಡಿದ್ರು ಇಂಗ್ಲೀಷು, ಮರಾಠಿ, ಹಿಂದಿ ಇದೇ ನಾಮಫಲಕವನ್ನು ಕಾಣ್ತಾವ. ಕನ್ನಡ ಎಲ್ಲೇ ಕಾಣಿಸ್ತೈತಿ? ನಾವು ಓದಿರೋದು ಕನ್ನಡ, ನಾವು ಕಲ್ದಿದ್ದು ಕನ್ನಡ, ನಾವು ಸಾಲಿ ಕಲ್ದಿದ್ದು ಕನ್ನಡ. ಸರ್ಕಾರಿ ಶಾಲೆಯನ್ನು ಕಲಿದ ಕೆಟ್ಟ ಈ ರೀತಿ ನಾವು ಮುಂದೆ ಬಂದಿದ್ದಕ್ಕೆ ಸರ್ಕಾರದ ಅವಮಾನ ಮಾಡ್ತೀರಿ ಎಲ್ಲ ನೀವು. ಸರ್ಕಾರಗಳು ಕನ್ನಡಿಗರನ್ನ ಬಗ್ಸುವಂತ ಕೆಲಸ ಮಾಡ್ತೀರಿ. ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಇದೇನ್ ಬಿಡುಗಡೆ ಮಾಡಿದ್ರೆ ಶಾಂತ ರೀತಿಯಿಂದ ಇರ್ತೇವೆ, ಇಲ್ಲ ಆದ್ರೆ ಇದು ಹೋರಾಟ ನಿರಂತರವಾಗಿ ನಡೀತೈತಿ.